ನಮಸ್ಕಾರ, ನಾನು Ramakant Nargund, National Chief Coordinator, National Agitation Committee, ನಿಮ್ಮ ಮುಂದೆ. ಸ್ವಾಮಿ ವಿವೇಕಾನಂದವರು ಒಂದು ಮಾತು ಹೇಳಿದ್ದಾರೆ, ಏಳಿ ಎದ್ದೇಳಿ, ನಿಮ್ಮ ಗುರಿ ಮುಟ್ಟದಿರುವವರೆಗೂ ನಿಲ್ಲದಿರಿ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇದಕ್ಕೋಸ್ಕರ ನಾ ಕೆಲವು ಮಾತುಗಳನ್ನು ಆಡಿ ಕೊನೆಗೆ ನಮ್ಮ ಪೆನ್ಷನ್ ವಿಷಯದ ಬಗ್ಗೆ ಏನು ನಡೀತಾ ಇದೆ, ನಾವು ಏನು ಮಾಡಬೇಕನ್ನೋ ವಿಷಯಗಳನ್ನು ನಿಮಗೆ ತಿಳಿಸ್ತೀನಿ. ನಮ್ಮ ಧೋರಣೆಗಳೇನು? ನಿಮ್ಮೆಲ್ಲರಿಗೂ ಮಿನಿಮಮ್ ಪೆನ್ಷನ್, ಹೈಯರ್ ಪೆನ್ಷನ್ ಕೊಡಿಸ್ಬೇಕು ಹಾಗೂ ಹೆಲ್ತ್ ಬೆನಿಫಿಟ್ಟು ಎಲ್ಲ ಪಿಂಚಣಿದಾರರ ಗಂಡ ಮತ್ತು ಹೆಂಡತಿಗೆ ಸಿಗಬೇಕು, ವಿಧವೆಯರಿಗೆ 100% ಸಿಗಬೇಕು ಹಾಗೂ ಯಾರ್ಯಾರು ನೌಕರಿ ಮಾಡಿ ಅವರಿಗೆ ಅನಾನುಕೂಲದಿಂದ ಪೆನ್ಷನ್ಗಳು ಸಿಗ್ತಾ ಇಲ್ಲೋ ಅವರಿಗೆ 5,000 ರೂಪಾಯಿ ಪೆನ್ಷನ್ ಕೊಡಿಸ್ಬೇಕು. ಇದಲ್ಲದೆ ರೀಸೆಂಟಾಗಿ ಈ ನಮ್ಮ ಮೋದಿ ಸರ್ಕಾರ ತಮ್ಮ 100ನೇ ದಿವಸ ಅವಧಿಯ ಘೋಷಣೆ ಮಾಡಿ ಏನು ಮಾಡಿದೆ, 70 ವರ್ಷ ಮೇಲಿನವರಿಗೆ ಆಯುಷ್ಮಾನ್ ಭಾರತ ಕಾರ್ಡು ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಸಂಘಟನೆ ಎಲ್ಲ ಡಿಸ್ಟಿಕ್ಕಲ್ಲೂ ಅದರ ಬಗ್ಗೆ ಕಾರ್ಯಕ್ರಮ ಮಾಡಿ ಎಲ್ಲ 70 ವರ್ಷ ಮೇಲಿದವ್ರಿಗೆ ಇದನ್ನು ಲಭ್ಯ ಮಾಡಲು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾಲ್ಕನೇದು, ನಾವೆಲ್ಲರೂ ಕರ್ನಾಟಕದಲ್ಲಿದ್ದು ಪ್ರತಿಯೊಂದಕ್ಕೂ ಟ್ಯಾಕ್ಸ್ ತುಂಬ್ತೀವಿ ಸರ್. ಒಂದು ಟೀ ಕುಡಿದ್ರೆ, ಪರ್ಚೇಸ್ ಮಾಡಿದರೆ, ಊರಿಗೆ ಹೋದರೆ, ಬಟ್ಟೆ ಖರೀದಿ ಮಾಡಿದರೆ, ಏನೇ ಆದರೂ ಕೂಡ ಕರ್ನಾಟಕದವರು ನಮ್ಮ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ. ಸೊ ಇದಕ್ಕೋಸ್ಕರ ನಾವು ಕರ್ನಾಟಕ ಸರ್ಕಾರ ಕೂಡ ನಾವು ಒಬ್ಬ ವ್ಯಕ್ತಿ ಕರ್ನಾಟಕದ ಅಭಿವೃದ್ಧಿಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ಕೆಲಸ ಮಾಡಿದ್ದೀವಿ, ನಮಗೂ ಒಂದು ಪೆನ್ಷನ್ ಕೊಡಬೇಕು. ಹಾಗೂ ಇದು ಕೇರಳ, ತಮಿಳುನಾಡು, ತೆಲಂಗಾಣ, ಹರಿಯಾಣ ಕೆಲವು ಸ್ಟೇಟ್ಗಳಲ್ಲಿ EPS 95 ಪೆನ್ಷನ್ಗೆ ಕೆಲವು 2,000 ರಿಂದ 3,000 ರೂಪಾಯಿ ಪೆನ್ಷನ್ ಕೊಡ್ತಾ ಇದ್ದಾರೆ. ಆ GO ಆರ್ಡ್ರನ್ನು ಹಾಕಿ ಈ ಕಾಂಗ್ರೆಸ್ ಸರ್ಕಾರ ಕೂಡ ನಾವು ತಲುಪಿಸಿದ್ದೀವಿ. ಅದಕ್ಕೋಸ್ಕರ ಅವರು ಜೊತೆ ಡಿಸ್ಕಸ್ ಮಾಡಿ ಅದನ್ನು ಕೂಡ ಕೊಡಿಸೋದು ನಮ್ಮ ಜವಾಬ್ದಾರಿ.
ನಾ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಪೆನ್ಷನ್ದಾರಿಗೆ ನಾವು ಯಾವ ಥರದ ಸಹಾಯ ಮಾಡಬೇಕು, ಅದು ಒಂದೇ ನಮ್ಮ ಜೀವನದಲ್ಲಿರೋ ಗುರಿ, ಬೇರೆ ಏನಿಲ್ಲ. ದಯಮಾಡಿ ನೀವೆಲ್ಲರೂ ನಮ್ಮ ಜೊತೆಗೆ ಸೇರ್ರಿ, ನಮ್ಮ ಜೊತೆಗೆ ಬಲ ಕೊಡ್ರಿ. ನಾವು ನಿಮ್ಮೆಲ್ಲರ ಕೆಲಸ ಮಾಡಿಕೊಡೋದು ನಮ್ಮ ಜವಾಬ್ದಾರಿ. ಈಗ ನಾನು ಮೊದಲೇ ವಿಡಿಯೋದಲ್ಲಿ ನಿಮಗೆಲ್ಲ ಹೇಳ್ತಾ ಇದ್ದೆ, ನಿರ್ಮಲಾ ಸೀತಾರಾಮನ್ಜಿ ಆಯಿತು, ಮನ್ಸುಖ್ ಮಾಂಡಿ ಅವ್ರದ್ದಾಯಿತು, ಆದರೂ ಕೂಡ ಇಷ್ಟು ದಿವಸ ಏನೂ ನಮಗೆ ರಿಪ್ಲೈ ಬಂದಿಲ್ಲ. ಅದಕ್ಕೆ ನಾವು ಎರಡು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲೆಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಆಗ್ತಾ ಇದೆ ಅಲ್ಲೆಲ್ಲ ವಿಧಾನಸಭಾ ಜಾಗದಲ್ಲಿ ಆಲ್ಮೋಸ್ಟ್ ಎವ್ರಿ ಡೇ ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡ್ತಾ ಇದ್ದೀವಿ. ಹಾಗೂ 27ನೇ ತಾರೀಕು ಇದೇ ತಿಂಗಳು ಎಲ್ಲ EPF office ಮುಂದೆ ಧರಣಿಯನ್ನು ಮಾಡಿ ನಮಗೆ ಆದಷ್ಟು ಬೇಗ ಮಿನಿಮಮ್ ಪೆನ್ಷನ್, ಹೈಯರ್ ಪೆನ್ಷನ್ನು ಮಾಡಿಕೊಡಿ ಅಂತ ಕೇಳೋದಕ್ಕೆ ಈ ಕಾರ್ಯಕ್ರಮ ಹೂಡ್ಕೊಂಡಿದ್ದೀವಿ. ದಯಮಾಡಿ ದಯಮಾಡಿ ಮಹಿಳೆಯಲ್ಲಿದ್ದವರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಸೇರಿ ಈ ನಮ್ಮ ಕಾರ್ಯಕ್ರಮಕ್ಕೆ ಒಳ್ಳೆಯ ಶಕ್ತಿಯನ್ನು ತೋರಿಸಿ. ಇದಲ್ಲದೆ ಕೆಲವು ವಿಷಯ, ಎಷ್ಟೋ ಜನರು ಮಿನಿಮಮ್ ಪೆನ್ಷನ್ ಕೂಡ ತಗೊಂಡಿಲ್ಲ ಸರ್, ಅವ್ರಿಗೆ ಕೂಡ ಕಳಕಳಿಯ ವಿನಂತಿ, ನಮ್ಮ ಡಿಸ್ಟಿಕ್ ಕೋಆರ್ಡಿನೇಟರ್ ಜೊತೆಗೆ ನೀವು ಮಾತಾಡಿ. ನಿಮ್ಮಲ್ಲಿ ಕೇವಲ PPO number, appointment order ಅಥವಾ 58 ವರ್ಷ ನೀವು ಯಾವಾಗ ಆಗಿದೆ ಅದು ಕೂಡ ಇದ್ದು ಡಾಕ್ಯುಮೆಂಟು ಹೋಗಿ ಅವ್ರು ತೋರಿಸಿದರೆ ನಿಮ್ಗೆ ಬರ್ತಕ್ಕಂಥ ಈಗಿನ ಪೆನ್ಷನ್ ತೆಗೆದುಕೊಂಡ್ರೆ ಮುಂದೆ ಹೈಯರ್ ಪೆನ್ಷನ್ಗೆ ನಿಮ್ಗೆ ಎಲಿಜಿಬಿಲಿಟಿ ಬರುತ್ತೆ. ಕನಿಷ್ಠ ಪಕ್ಷ ಕರ್ನಾಟಕದಲ್ಲಿ ಏನಿಲ್ಲ ಅಂದರೂ 3ರಿಂದ 4 ಲಕ್ಷ ಜನ ಇದೇ ಥರ ಇದ್ದಾರೆ. ಕಾರಣ ಏನಂದರೆ ಅವ್ರ ಫ್ಯಾಕ್ಟ್ರಿಗಳು ಬಂದಾಗಿದೆ, ಅವ್ರಿಗೆ ಗೊತ್ತಿಲ್ಲ, ಅವರ ಸರ್ಟಿಫಿಕೇಟ್ಗಳಿಲ್ಲ. ಇವರು ಕೂಡ ಒಂದು ಸಹಾಯ ಮಾಡಿ ಪೆನ್ಷನ್ಗಳನ್ನು ಕೊಡಿಸೋಣ, ಮುಂದಿನ ಮಾರ್ಗವನ್ನು ಹುಡುಕೋಣ. ನೀವು ಏನೂ ಯೋಚನೆ ಮಾಡೋದು ಬೇಕಾಗಿಲ್ಲ. ನಿಮಗೆಲ್ಲ ಪೆನ್ಷನ್ ಕೊಡಿಸೋದು ನಮ್ಮ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ ನಮ್ಮ ಜೊತೆಗೆ ಸೇರಿ ಕೆಲಸ ಮಾಡೋದಷ್ಟೇ. ಬನ್ನಿರಿ, ಹೋರಾಡೋಣ, ಜಲ್ದಿ ಎಲ್ಲರಿಗೂ ಪೆನ್ಷನ್ ಕೊಡೋಣ. ಜೈ ಕರ್ನಾಟಕ ಮಾತಾಕಿ ಜೈ.